ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಬಾಗಲಕೋಟೆಯಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಈ ಮದುಮಗ ತಾಳಿ ಕಟ್ಟಿ ಕೇವಲ 20 ನಿಮಿಷದಲ್ಲಿ ಈ ಜಗತ್ತನ್ನು ಬಿಟ್ಟು ಹೋಗಿದ್ದಾನೆ, ಅಂದರೆ ಮರಣವನ್ನು ಹೊಂದಿದ್ದಾನೆ. ಆ ಮದುವೆ ವಿಜೃಂಭಣೆಯಿಂದ ನಡೆದಿತ್ತು. ಎಲ್ಲರೂ ಸಂತೋಷದಿಂದ ಮದುವೆಯಲ್ಲಿ ಪಾಲ್ಗೊಂಡಿದ್ದರು. ಆದರೆ ವಿಧಿ ತನ್ನ ಆಟವನ್ನು ಬೇರೆಯೇ ಮಾಡಿದೆ. ಆ ವರನನ್ನು 20 ನಿಮಿಷ ತಾಳಿ ಕಟ್ಟಿ 20 ನಿಮಿಷ ಆಗಿತ್ತು. ವಿಧಿ ತನ್ನತ್ತ ಸೆಳೆದುಕೊಂಡು ಬಿಟ್ಟಿದೆ. ಆ ವ್ಯಕ್ತಿಯ ಹೆಸರು ಪ್ರವೀಣ್ ಅಂತಕ್ಕಂತಹ ವ್ಯಕ್ತಿ, ಪ್ರವೀಣ್ ಕೂರಣಿ ಅಂತ ಹೇಳಿ. ಸುಮಾರು 25 ವರ್ಷ ಆ ವ್ಯಕ್ತಿಗೆ ವಯಸ್ಸಾಗಿತ್ತು. ನಂತರ ಮದುವೆಯ ಓಡಾಟದಲ್ಲಿ ಸುಮಾರು 2-3 ದಿನಗಳಿಂದ ಮದುವೆ ಓಡಾಟದಲ್ಲಿ ಪಾಲ್ಗೊಂಡಿದ್ದ. ಆತನ ಮದುವೆ ಶನಿವಾರ ವಿಜೃಂಭಣೆಯಿಂದ ಜಮಖಂಡಿಯಲ್ಲಿ ನಡೆದಿತ್ತು. ತಾಳಿ ಕಟ್ಟಿ 20 ನಿಮಿಷ ಆಗಿತ್ತು. ಸ್ಟೇಜ್ ಮೇಲೆ ಏರಿದ್ದ, ಎಲ್ಲರೂ ವಿಶ್ ಮಾಡ್ತಾ ಹೋಗ್ತಾ ಇದ್ರು. ಆಗ ಇದಕ್ಕಿದ್ದಂತೆ ಸ್ವಲ್ಪ ತಲೆ ಸುತ್ತು ಬಂದಿದೆಯಂತೆ. ಆನಂತರ ತಮ್ಮ ತಂದೆಗೋ ಅಥವಾ ತಮ್ಮ ಒಬ್ಬ ರಿಲೇಟಿವ್ಗೋ ವಿಷಯವನ್ನು ತಿಳಿಸ್ತಾರೆ. ಒಂದಿಷ್ಟು ಮೆಲ್ಲಗೆ ಕಿವಿಯಲ್ಲಿ ಹೇಳುವಂತಹ ಕಾರ್ಯವನ್ನು ಮಾಡ್ತಾರೆ ಪ್ರವೀಣ್. ನನಗೆ ಒಂದಿಷ್ಟು ತಲೆನೋವು ಬಂದಿದೆ, ಸೊ ಅಥವಾ ನನಗೆ ಮಾತನಾಡಲಿಕ್ಕೆ ಆಗ್ತಾ ಇಲ್ಲ, ಸೊ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದು ವಿಷಯವನ್ನು ಮುಟ್ಟಿಸ್ತಾರೆ. ಆಗ ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳೇನು ಮಾಡ್ತಾರೆ ಅಥವಾ ಅವರ ರಿಲೇಷನ್ಗಳೇನು ಮಾಡ್ತಾರೆ, ಆತನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಆಸ್ಪತ್ರೆಗೆ ಹೋದಾದ್ಮೇಲೆ ಇವರು ಬದುಕಿಲ್ಲ ಅನ್ನುವಂತಹ ಒಂದು ವಿಷಯ ಅವರಿಗೆ ಗೊತ್ತಾಗುತ್ತೆ. ಹಾಗೆ ಆಗ ಒಂದು ಮನಸ್ಸಲ್ಲಿ ಆಗ್ತಕ್ಕಂತಹ ತುಮುಲ ಹೇಗಿರುತ್ತೆ ಅಥವಾ ಅಲ್ಲಿರ್ತಕ್ಕಂತಹ ಜನರ ಒಂದು ಮನಸ್ಥಿತಿ ಹೇಗಿರುತ್ತೆ. ಹಸೆ ಮನೆಯನ್ನು ಏರಿದಂತಹ ಮಗ, ಮನೆಯನ್ನು ಬೆಳಗಬೇಕಾಗಿರ್ತಕ್ಕಂತಹ ಮದುಮಗಳು ಅಥವಾ ಸೊಸೆ, ಆದರೆ ವಿಧಿಯಾಟ ನೋಡಿ, ಇವರಿಬ್ಬರ ಮಧ್ಯೆ ಆಡಬಾರದಂತಹ ಆಟವನ್ನು ಆಡಿಬಿಡ್ತು. ಇಷ್ಟು ದಿನಗಳ ಕಾಲ ಮದುವೆಯ ಮನೆಯಲ್ಲಿ ಓಡಾಡಿಕೊಂಡಿದ್ದಂತಹ ಮಗ ಅಥವಾ ಮದುಮಗ ಇದ್ದಕ್ಕಿದ್ದಂತೆ ಇವತ್ತು ಇಲ್ಲದಂತಾಗಿದೆ. ಸೊ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂಥದ್ದೊಂದು ಘಟನೆ ಇವತ್ತು ಸದ್ದು ಮಾಡ್ತಾ ಇದೆ. ಯಾಕೆ ಹೀಗಾಗ್ತಿದೆ? ಈ ಸಣ್ಣ ಸಣ್ಣ ವಯಸ್ಸಲ್ಲಿ ಹೃದಯಾಘಾತ ಅನ್ನುವಂತಹ ಒಂದು ಕಾಯಿಲೆ ಏನಿದೆಯಲ್ಲ, ಈಗ ಕಾಮನ್ ಅನ್ನುವಂತಹ ರೀತಿಯಲ್ಲಿ ಆಗ್ತಾ ಇದೆ.
ನಮ್ಮ ನಟರಿಂದ ಹಿಡಿದುಕೊಂಡು ಇವತ್ತು ಸಣ್ಣ ಸಣ್ಣ ವ್ಯಕ್ತಿಗಳನ್ನು ಬಿಡ್ತಾ ಇಲ್ಲ, ಅಂದರೆ ಸಣ್ಣ ಮಕ್ಕಳನ್ನು ಸಹ ಈ ಹೃದಯಾಘಾತ ಬಿಡ್ತಾ ಇಲ್ಲ. ಹುಟ್ಟಿದ ಕೂಸಿಗೆ ಇವತ್ತು ಹೃದಯಾಘಾತ ಆಗುವಂತಹ ಎಷ್ಟೋ ಪ್ರಕರಣಗಳನ್ನು ನಾವು ನೋಡಿದ್ದೇವೆ. ಅಂತಹ ಪ್ರಕರಣಗಳಿಗೆ ಈಗಿನ ಲೈಫ್ ಸ್ಟೈಲ್ ಕಾರಣವಾಯಿತಾ, ವೇಗದ ಬದುಕು ಕಾರಣವಾಯಿತಾ, ಅಥವಾ ನಾವು ತಿನ್ನುವಂತಹ ಆಹಾರ ಕಾರಣವಾಯಿತಾ ಅನ್ನುವಂತಹ ಅನೇಕ ಗುಮಾನಿಗಳು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇದೆ. ಇವತ್ತು ನಮಗೆ ಯಾವುದೇ ಒಬ್ಬ ವೈದ್ಯರಿಲ್ಲದೆ ಅಥವಾ ಯಾವುದೇ ಒಂದು ಗುಳಿಗೆ ಇಲ್ಲದೆ, ಟ್ಯಾಬ್ಲೆಟ್ ಇಲ್ಲದೆ ಬದುಕನ್ನು ಸಾಗಿಸೋಕೆ ಆಗೋದೇ ಇಲ್ಲ ಅನ್ನುವಂತಹ ಭ್ರಮೆಗೆ ನಾವೆಲ್ಲ ಹೋಗ್ಬಿಟ್ಟಿದ್ದೇವೆ. ವಾರಕ್ಕೊಂದ್ಸಲ ಆದರೂ ಅಥವಾ ತಿಂಗಳಿಗೆ ಒಂದ್ಸಾರಿ ಆದರೂ ನಾವು ವೈದ್ಯರನ್ನ ಭೇಟಿ ಆಗಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಂಥದ್ದೊಂದು ಭ್ರಮಾಲೋಕಕ್ಕೆ ನಾವು ಹೋಗ್ಬಿಟ್ಟಿದ್ದೇವಾ ಗೊತ್ತಿಲ್ಲ. ಮೊದಲು ನಮ್ಮ ಪೂರ್ವಜರು ಬದುಕಿದ್ರು, ವೈದ್ಯರೆಂದರೆ ಗೊತ್ತಿರಲಿಲ್ಲ. ತಮ್ಮ ಮನೆಯಲ್ಲೇ ಸ್ವತಃ ಹಿರಿಯರೇ ವೈದ್ಯರಾಗಿರ್ತಾ ಇದ್ರು. ಅಂದರೆ ಜ್ವರ ಬಂದರೆ, ನೆಗಡಿ ಬಂದರೆ, ಕೆಮ್ಮು ಬಂದರೆ, ಮೈ ಕೈ ನೋವು ಬಂದರೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ಆಹಾರವೇ ನಮಗೆ ಮದ್ದಾಗಿತ್ತು, ಔಷಧಿಯ ಗುಣವನ್ನು ಹೊಂದಿರ್ತಿತ್ತು. ಆದರೆ ಈಗ ಈ ಔಷಧಿಗಳನ್ನು ನಾವು ಹೊರಗಡೆಯಿಂದ ನಮ್ಮ ದೇಹಕ್ಕೆ ಇಂಜೆಕ್ಟ್ಗಳನ್ನು ಮಾಡ್ತಾ ಇದ್ದೀವಿ ಅಥವಾ ಇಂಜೆಕ್ಟ್ ಮಾಡ್ತಾ ಇದ್ದೀವಿ. ಅಂಥದ್ದೊಂದು ಬದುಕನ್ನು ನಾವೆಲ್ಲ ಈಗ ಲೀಡ್ ಮಾಡ್ತಾ ಇದ್ದೀವಿ. ಈಗ ನಾವೆಲ್ಲ ಅಂದ್ಕೊಂಡಿರ್ತೀವಿ ಹಳ್ಳಿಯಲ್ಲಿದ್ದವರು ಆರೋಗ್ಯವಾಗಿದ್ದಾರೆ, ಸಿಟಿಯಲ್ಲಿದ್ದವರು ಆರೋಗ್ಯವಾಗಿಲ್ಲ ಅಥವಾ 50-50 ಇದ್ದಾರೆ ಅಂತ ಹೇಳಿ. ಆದರೆ ಅದು ಶುದ್ಧ ಸುಳ್ಳು. ಈಗ ಹಳ್ಳಿಗಳು ಸಿಟಿಯನ್ನು ಮೀರಿಸುವಂತಹ ಹಂತಕ್ಕೆ ಹೋಗಿದೆ. ಯಾಕಂತಂದರೆ ನಮ್ಮ ರಾಸಾಯನಿಕ ಗೊಬ್ಬರಗಳು, ಈ ಫಾಸ್ಟ್ ಫುಡ್ ಏನಿದೆ, ಈಗ ನಾವು ಪ್ರತಿಯೊಬ್ಬರು ಬರ್ತಡೆಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿರ್ತಕ್ಕಂತಹ ಕೇಕು ಅಥವಾ ಈ ಸ್ವೀಟ್ ಮಾರ್ಟ್ಗಳಿಂದ ತರ್ತೀವಲ್ಲ ನಾವೆಲ್ಲ ಸಿಹಿ ತಿಂಡಿಗಳು, ಅವೆಲ್ಲ ಯಾವ ರೀತಿ ತಯಾರಾಗ್ತವೆ ಅಥವಾ ಅಲ್ಲಿರ್ತಕ್ಕಂತಹ ಕೆಮಿಕಲ್ಗಳು ಯಾವ ರೀತಿ ಇರ್ತವೆ. ಸೊ ಆರೋಗ್ಯ ದೃಷ್ಟಿಯಿಂದ ಅವುಗಳು ಇದ್ದರೆ ಪರವಾಗಿಲ್ಲ, ಆದರೆ ಅತಿರೇಕದ ಬಣ್ಣಗಳನ್ನು, ಅತಿರೇಕದ ಕೆಮಿಕಲ್ಗಳನ್ನು ಹಾಕಿ ಇವತ್ತು ನಮ್ಮೆಲ್ಲರ ಜೀವಕ್ಕೆ ನಾವೇ ಕುತ್ತನ್ನು ತರ್ತಾ ಇದ್ದೀವಿ. ಸ್ನೇಹಿತರೆ, ಈ ಜಮಖಂಡಿಯಲ್ಲಿ ನಡೆದಿರುವಂತಹ ಘಟನೆ ಏನಿದೆಯಲ್ಲ ಇವತ್ತು ನಮ್ಮೆಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಸೊ ಇವತ್ತು ಜಮಖಂಡಿ ಜನತೆ ಮಮ್ಮಲು ಮರುಗ್ತಿದ್ದಾರೆ. ಯಾಕಂತಂದರೆ ಬಾಳಿ ಬದುಕಬೇಕಿರ್ತಕ್ಕಂತಹ ಪ್ರವೀಣ್ ಇವತ್ತು ಜಮಖಂಡಿ ಮತ್ತು ನಮ್ಮ ನಿಮ್ಮೆಲ್ಲರನ್ನ ಬಿಟ್ಟು ಅಗಲಿ ಹೋಗಿದ್ದಾರೆ. ಏನೇನೋ ಕನಸುಗಳನ್ನು ಹೊತ್ಕೊಂಡಿರ್ತಾರೆ. ಸೊ ಮದುವೆ ಆಯಿತು, ಮದುವೆ ಆದಮೇಲೆ ಬೇರೆ ಬೇರೆ ಯೋಜನೆಗಳನ್ನ ಹಾಕ್ಕೊಂಡಿರ್ತಾರೆ ಅಥವಾ ಬಾಳಿ ಬದುಕಬೇಕಾಗಿರ್ತಕ್ಕಂತಹ ಜೀವ ಅದು. ಕೃಷಿಯ ಉದ್ಯೋಗವನ್ನು ಮಾಡ್ತಾ ಇರ್ತಾರಂತೆ. ಸೊ ಮನೆಯಲ್ಲಿ ಅಚ್ಚುಮೆಚ್ಚಿನ ಮಗನಾಗಿ ಪ್ರವೀಣ್ ಇದ್ದಾರೆ. ಆದರೆ ಇವತ್ತು ಬಂಧು ಬಳಗವನ್ನು ಅಗಲಿ ಪ್ರವೀಣ್ ದೂರ ಹೋಗಿಬಿಟ್ಟಿರುವಂಥದ್ದು. ಸೊ ಇನ್ನು ಆ ಮದುಮಗಳೇನಿದ್ದಾರೆ ಅವರನ್ನು ನೆನೆಸಿಕೊಂಡ್ರೆ ಕರಳು ಕಿತ್ತು ಬರುತ್ತೆ ಅನ್ನುವಂಥದ್ದು. ಯಾಕಂತಂದರೆ 20 ನಿಮಿಷ ಆಗಿದೆ ತಾಳಿ ಕಟ್ಟಿಸಿಕೊಂಡು, ಆದರೆ ಗಂಡ ಇಲ್ಲ. ಆ ಒಂದು ಮನಸ್ಥಿತಿಯನ್ನು ನಾವು ಊಹಿಸಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಯಾಕಂತಂದರೆ ಯಾವುದೇ ದಿಕ್ಕು ತೋಚದಂತಹ ಒಂದು ಪರಿಸ್ಥಿತಿ ಆ ಹೆಣ್ಣು ಮಗಳದ್ದು. ಹಾಗೆ ಆ ಹೆಣ್ಣು ಮಗಳ ತಂದೆ ತಾಯಿ ಅಥವಾ ಆ ಬಂಧು ಬಳಗದ್ದು ಅಂಥದ್ದೊಂದು ಸ್ಥಿತಿಗೆ ಇವತ್ತು ಜಮಖಂಡಿ ನಗರ ಸಾಕ್ಷಿಯಾಗಿದೆ. ಸೊ ವೀಕ್ಷಕ ಪ್ರಭುಗಳೇ, ನಿಜಕ್ಕೂ ಇಂಥದ್ದೊಂದು ಸುದ್ದಿಯನ್ನು ನಿಮಗೆಲ್ಲರಿಗೂ ಅಥವಾ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಏನು ಮಾಡಿದ್ದೀನಿ, ನಿಜಕ್ಕೂ ಬೇಸರದ ಸಂಗತಿ ಅಥವಾ ಒಂದು ವಿಷಾದಕರವಾಗಿರ್ತಕ್ಕಂತಹ ಸಂಗತಿ. ಅಂಥದ್ದೊಂದು ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ವೀಕ್ಷಕ ಪ್ರಭುಗಳೇ, ಈ ಒಂದು ಸಂದರ್ಭ ಏನಿದೆ ಅಥವಾ ಈ ಒಂದು ಘಟನೆಯ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನುವಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇತ್ತೀಚಿನ ದಿನಮಾನಗಳಲ್ಲಿ ಇಂಥದ್ದೊಂದು ಘಟನೆಗಳೇನಿದೆ ಅಥವಾ ಈ ಹೃದಯಾಘಾತದಿಂದ ಸಾವನ್ನಪ್ಪುವಂತಹ ಘಟನೆ ಏನಿದೆ ಹೆಚ್ಚಾಗ್ತಾ ಇದೆ. ಸೊ ಇದಕ್ಕೆಲ್ಲ ಏನು ಕಾರಣ ಅನ್ನುವಂಥದ್ದನ್ನು ದಯವಿಟ್ಟು ತಮಗೆ ಅನಿಸಿದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಸುದ್ದಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. Thank you video ನೋಡಿದ್ದಕ್ಕಾಗಿ.
ಬಹಳ ದುಃಖಕರ ಸಂಗತಿ ಏನಪ್ಪಾ ಅಂತಂದ್ರೆ, ಇವತ್ತ ಕುಂಬಾರೊಳದ ಕುರ್ಣಿ ಬಂಧುಗಳ ಒಂದು ವಿಶೇಷ ಮದುವೆ ಸಮಾರಂಭಕ್ಕೆ ನಾವೆಲ್ಲ ಆಗಮಿಸಿದ್ವಿ. ಶುಭವನ್ನು ಹಾರೈಸಿ ಬಂದಿರತಕ್ಕಂಥ ನಾವೆಲ್ಲ ಅಕ್ಷತೆಯನ್ನು ಹಾಕಿ 100 ವರ್ಷ ಕಾಲ ಶುಭದಿಂದ ಬದುಕಿರಿ ಅಂತೇಳಿ ಶುಭ ಹಾರೈಸಿ ಬಂದಿರತಕ್ಕಂಥವ್ರು ಇವತ್ತಿನ ದಿವಸ ದುರ್ಘಟನೆ ಏನಪ್ಪಾ ಅಂತಂದ್ರೆ, ಮದುಮಗ ಹಾರ್ಟಾಗಿ ದೇಹವನ್ನು ಬಿಟ್ಟಿದ್ದು ನೆರೆದು ಬಂದು ಹರಿದು ಹೋಯ್ತು ಅನ್ನೋ ಹಂಗ ನೆರೆದಿರ್ತಕ್ಕಂಥ ಜನ ಎಲ್ಲ ಅವನ ಅಂತ್ಯಕ್ರಿಯೆಯನ್ನು ಮಾಡಿ ಹೋಗ್ತಕ್ಕಂಥ ಪರಿಸ್ಥಿತಿ ವಾತಾವರಣ ಇವತ್ತಿನ ದಿನ ಮೂಡಿದೆ ಅಂತ ಹೇಳೋದಕ್ಕೆ ಅನ್ನಿಸ್ತದೆ. ಬಂಧುಗಳೇ, ನಿನ್ನೆ ದಿನ ನನ್ನದಲ್ಲ, ನಾಳೆಯ ದಿನ ನನ್ನದಲ್ಲ, ಈಗೇನು ಬದುಕಿದ್ವು ಇದೇ ದಿನ ನನ್ನದು ಅಂತ ನಾವು ಬದುಕಬೇಕಾಗ್ಯದ. ಇಂಥ ಪರಿಸ್ಥಿತಿ ಒಳಗೆ ಒಂದು ಉನ್ನತವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ವೈವಾಹಿಕ ಜೀವನವನ್ನು ನಡೆಸಬೇಕು, ಉತ್ತಮವಾದ ಸತಿಪತಿಗಳಾಗಿ ಬದುಕಬೇಕು ಅಂತಕ್ಕಂಥ ಮಹದಾಶೆಯಿಂದ ವೈವಾಹಿಕ ಜೀವನಕ್ಕೆ ಹೆಜ್ಜೆ ಇಟ್ಟಿರ್ತಕ್ಕಂಥ ಯುವಕ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದು ಬಹಳ ದುಃಖದ ಸಂಗತಿ. ಅದಕ್ಕೆ ಒಂದು ಕಡೆ ಮಹಾತ್ಮರು ಹೇಳ್ತಾರೆ, ಹಗರ ಕಾಲವು ಜಗಕ್ಕ ಬಂತನ್ನ ಇನ್ನ ಕೇಳಿರಿ ಲೋಕದ ಆಟವನ್ನ ಅಂದಾರ. ಹಾಗಾಗಿ ನಾವು ಏನು ಬದುಕ್ತೀವಿ ಇದ್ದಂಥ ದಿನಮಾನ ಈಗಿನ ದಿನಮಾನ ನನ್ನ ಇವತ್ತಿನ ದಿನಾನೇ ನನ್ನ ದಿನ ಅಂತೇಳಿ ಬದುಕಿ ಹೋದ್ರೆ ಭಾಳ ಯಶಸ್ವಿ ಅಂತಕ್ಕಂಥದ್ದು ಬಹಳ ಮನುಷ್ಯಗೆ ದುಃಖ ಆಗತ್ತದ. ಆ ಪರಮಾತ್ಮ ಸದ್ಗುರುನಾಥ ಆ ಪ್ರವೀಣನ ಕುಟುಂಬಕ್ಕೆ ದುಃಖ ಬರೆಸ್ತಕ್ಕಂಥ ಶಕ್ತಿಯನ್ನು ನೀಡಲಿ, ಅವನ ಆತ್ಮಕ್ಕೆ ಚಿರಶಾಂತಿಯನ್ನು ಒದಗಿಸಲಿ ಅಂತೇಳಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೇನೆ.